ನಮ್ಮ ಜೀವನದ ಮೌಲ್ಯಗಳ ಪರಿಚಯ ಮಾಡಿಸುತ್ತೆ. ನಮ್ಮ ಜೀವನದ ದಾರಿ ಸರಿಯಾದ ಹಾದಿಯಲ್ಲಿ ಹೇಗೆ ತೆಗೆದುಕೊಂಡು ಹೋಗಬೇಕು ಎನ್ನುವುದನ್ನು ನಮಗೆ ಸ್ಪಷ್ಟ ಮಾಡುತ್ತೆ. ಮೌಲ್ಯಗಳಿಲ್ಲದೆ ಇದ್ದರೆ ಜೀವನಕ್ಕೆ ಅರ್ಥ ಇರುವುದಿಲ್ಲ. ಹೇಗೆ ಬೆಲೆ ಇಲ್ಲದ ಕಲ್ಲು, ಬೆಲೆ ಇಲ್ಲದ ಒಂದು ಹೂವು ಯಾವ ರೀತಿಯಲ್ಲಿ ಇದ್ದರೂ ಕೂಡ ಅದರ ಬೆಲೆ ಎಂದಿಗೂ ಗೊತ್ತಾಗುವುದಿಲ್ಲ. ಹಾಗೆ ಜೀವನ ಅಂತೂ ನಾವು ನಡೆಸಲೇಬೇಕು. ಈ ಜೀವನದ ಪ್ರಯಾಣ ಅಂತೂ, ಈ ಹಾದಿ ಅಂತೂ ನಾವೆಲ್ಲರೂ ಕೂಡ ಪ್ರಯಾಣ ಮಾಡಲೇಬೇಕು. ಆದರೆ ಇಲ್ಲಿ ಮೌಲ್ಯಗಳನ್ನು ಕಾಪಾಡ್ಕೊಳ್ಳೋದಿದೆಯಲ್ಲ, ಅದು ಜ್ಞಾನ. ಆತ್ಮಜ್ಞಾನ ಅಂದರೆ ಮೌಲ್ಯಗಳನ್ನು ರಕ್ಷಿಸಿಕೊಳ್ಳುವ ಜ್ಞಾನ, ಜೀವನ ಪರಿವರ್ತನೆ ಮಾಡಿಕೊಳ್ಳುವ ಜ್ಞಾನ, ಕರ್ಮದ ರೆಕಾರ್ಡಿಂಗ್ ಸರಿಯಾದ ರೀತಿಯಲ್ಲಿ ಸರಿಪಡಿಸಿಕೊಳ್ಳುವ ಜ್ಞಾನ. ಜ್ಞಾನ ಅಂದರೆ ಬೆಳಕು, ಜ್ಞಾನ ಅಂದರೆ ಸ್ಪಷ್ಟತೆ, ಜ್ಞಾನ ಅಂದರೆ ದರ್ಶನ, ಜ್ಞಾನ ಅಂದರೆ ಸರಿಯಾದ ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ಬೋದು. ಆತ್ಮೀಯ ಬಂಧುಗಳೇ, ಎಲ್ಲಿ ತನಕ ನಾವು ನಮ್ಮ ಜೀವನದ ಮೌಲ್ಯಗಳನ್ನು ಸರಿಯಾಗಿ ಸ್ಪಷ್ಟ ಮಾಡ್ಕೊಂಡಿರಲ್ಲ, ಅಲ್ಲಿ ತನಕ ನಮ್ಮ ಮನಸ್ಸು ಡಿಸ್ಟರ್ಬ್ ಆಗೋದು ಎಂದಿಗೂ ಕೂಡ ನಿಲ್ಲೋದಿಲ್ಲ. ಸೆಲ್ಫ್ ಡೆಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಸೆಲ್ಫ್ ಡೆಸ್ಟ್ರಕ್ಷನ್ ಅಂದರೆ ನಮ್ಮ ಒಳಗಡೆ ಇರ್ತಕ್ಕಂತಹ ಮನಸ್ಸಿನ ಖುಷಿ, ಮನಸ್ಸಿನ ಶಾಂತಿ, ಇದನ್ನು ನಾವೇ ಹಾಳು ಮಾಡ್ಕೊಳ್ಳೋದು. ಆತ್ಮೀಯರೇ, ನಾವು ಒಂದು ವಿಷಯನ ಈಗ ಅರ್ಥ ಮಾಡ್ಕೊಳ್ಳೋಣ. ಪ್ರತಿಯೊಬ್ಬರೂ ಕೂಡ ಕನ್ನಡಿಯಲ್ಲಿ ತಮ್ಮ ಮುಖವನ್ನು ದಿನದಲ್ಲಿ ಹಲವಾರು ಬಾರಿ ನೋಡ್ಕೊತಾರೆ. ಏನಕ್ಕೆ ನೋಡ್ಕೊತಾರೆ? ಎಲ್ಲಾದರೂ ಅವರ ಒಂದು ಮುಖದ ಪ್ರತಿಬಿಂಬದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದೆಯಾ, ಅಥವಾ ಮುಖದ ಸೌಂದರ್ಯದಲ್ಲಿ ಏನಾದರೂ ಒಂದು ರೀತಿಯಲ್ಲಿ ಕಳೆ ಇದೆಯಾ ನೋಡ್ಕೊಳ್ತಾರೆ. ಹಾಗೆ ಈ ಹೊರಗಡೆ ಇರ್ತಕ್ಕಂಥ ಈ ಸ್ಥೂಲವಾದ ಮುಖವನ್ನು ನೋಡೋದಕ್ಕೆ ಕನ್ನಡಿ ಇದೆ, ಆದರೆ ಒಳಗಡೆ ನಾನು ಏನು ಫೀಲ್ ಮಾಡ್ತಾ ಇದ್ದೀನಿ ಅದನ್ನು ನೋಡ್ಕೋಬೇಕಾದ್ರೆ ನಮಗೆ ಜ್ಞಾನ ದರ್ಪಣ ಬೇಕು. Mirror of knowledge. Knowledge ಅಂತಕ್ಕಂಥದ್ದು ಒಂದು ಮಿರರ್. ಈ ಮಿರರಲ್ಲಿ ನಾವು ಯಾವಾಗ ನಮ್ಮನ್ನು ನಾವು ನೋಡ್ಕೊಳ್ಳೋಂತಹ ಪ್ರಯತ್ನ ಮಾಡ್ತೀವಿ, ಆಗ ನಮ್ಮ ಜೀವನದಲ್ಲಿ ಆಗುವ ಎರರ್ಸ್ ಇದು ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಪ್ರೋಗ್ರಾಮಿಂಗ್ ಮಾಡಬೇಕಾದ್ರೆ ಎರರ್ಸ್ ಬರ್ ಬಂತು ಅಂತ ಹೇಳಿದಾಗ ಆ ಪ್ರೋಗ್ರಾಮ್ ಕರೆಕ್ಟ್ ಇಲ್ಲ ಅಂತ ಹೇಳಿ ನಾವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವಿ. ಮತ್ತು ನಮ್ಮ ಜೀವನದ ಪ್ರೋಗ್ರಾಮಿಂಗ್ ಮಾಡ್ಕೋಬೇಕಾದ್ರೆ ಇಲ್ಲೂ ಎರರ್ಸ್ ಆಗ್ತಾನೆ ಇರುತ್ತೆ. ಆ ಎರರ್ಸ್ ಆಗಿದೆ ಇನ್ನರ್ ಸ್ಟೆಬಿಲಿಟಿನ ಕಳ್ಕೊಳ್ಳೋದು, ಸ್ಟೇಟ್ ಆಫ್ ಮೈಂಡ್ನ ಕಳ್ಕೊಳ್ಳೋದು.
ಈಗ ನಾವೆಲ್ಲರೂ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳೋಣ. ಮನಸ್ಸು ಯಾವಾಗ ಡಿಸ್ಟರ್ಬ್ ಆಗ್ತಾ ಇದೆ, ಆಗ ಅದಕ್ಕೆ ಕಾರಣ ವ್ಯಕ್ತಿನ, ವಸ್ತುನ, ನನ್ನ ಫೀಲಿಂಗ ಅಥವಾ ನನ್ನ ಕ್ವಾಲಿಟಿ ಆಫ್ ಥಾಟ. ಇದನ್ನು ನಾವು ಕರೆಕ್ಟಾಗಿ ನಮ್ಮನ್ನು ನಾವು ನೋಡಿ ಪರಿಗಣಿಸೋಣ. ಒಂದು ವೇಳೆ ವ್ಯಕ್ತಿನೇ ಪ್ರಾಬ್ಲಮ್ಗೆ ಕಾರಣ ಅಂತ ಹೇಳಿದ್ರೆ ನಮಗೆ ಪೀಸ್ಲೆಸ್ನೆಸ್ ಅಂದರೆ ಅಸ್ಥಿರವಾದ ಮನಸ್ಸು, ಅಶಾಂತಿ ತಪ್ಪಿದ್ದಲ್ಲ. ಯಾಕಂದರೆ ಒಂದು ವ್ಯಕ್ತಿ ಇನ್ನೊಂದು ವ್ಯಕ್ತಿ ಕಂಟ್ರೋಲಲ್ಲಿ ಇಲ್ಲ. ಓಕೆ, ವಸ್ತು ಅದು ನಿರ್ಜೀವ. ನಿರ್ಜೀವ ಆಗಿರೋ ವಸ್ತು ನಮ್ಮ ಕಂಟ್ರೋಲ್ ಪ್ರಕಾರ ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಉದಾಹರಣೆಗೆ ನೀವೊಂದು ಪ್ರೋಗ್ರಾಮಲ್ಲಿ ಪ್ರೋಗ್ರಾಮ್ ಕೊಡ್ತಾ ಇರ್ತೀರ. ನೀವು ಪ್ರೋಗ್ರಾಮ್ಗೆ ಹೋದಾಗ ಅಲ್ಲಿ ಮೈಕ್ ಸೆಟ್ ವರ್ಕ್ ಆಗಲ್ಲ. ಅದಕ್ಕೆ ನಿಮ್ಮ ಮನಸ್ಸು ಬೇರೆ ಬೇರೆ ರೀತಿಯಲ್ಲಿ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಮೊದಲೇ ಇವ್ರು ಕರೆಕ್ಟಾಗಿ ರೆಡಿಯಾಗಿಟ್ಟಿಲ್ಲ, ಪ್ರೋಗ್ರಾಮ್ ಇದೆ ಅಂತ ಗೊತ್ತಿದ್ದು ಕೂಡ ಇವ್ರು ಈ ರೀತಿಯಲ್ಲಿ ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ದಾರೆ, ಇದು ಅಷ್ಟು ಗೊತ್ತಾಗೋದಿಲ್ಲ, ನನ್ನ ಬೆಲೆ ಗೊತ್ತಿಲ್ಲ. See the force of thoughts. ಎಷ್ಟು ಒಳಗಡೆ ನಮಗೆ ಆಲೋಚನೆಗಳು, ಒಂದು ಚಿಕ್ಕ ಪರಿಸ್ಥಿತಿ ಬಂದಾಗ ಆ ಪರಿಸ್ಥಿತಿಯಲ್ಲಿ ನಾನು ಸ್ಟೇಬಲ್ ಆಗಿ ಇಟ್ಕೊಳ್ಳೋಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಹಾಗಾದರೆ ಈಗ ಏನು ಮಾಡ್ಬೋದಾಗಿತ್ತು? ಈಗ ಮೈಕಿಂದ ಮೈಂಡ್ ಪ್ರಾಬ್ಲಮ್ಮ, ಮೈಂಡಿಂದ ಮೈಕ್ ಪ್ರಾಬ್ಲಮ್ಮಾ? ನಾವೇ ಯೋಚನೆ ಮಾಡೋಣ. ಮೈಕಿಂದ ಮೈಂಡ, ಮೈಂಡಿಂದ ಮೈಕಾ, ಇದೆರಡಕ್ಕೂ ಕನೆಕ್ಟಿವಿಟಿ ಇದೆಯಾ ಇಲ್ವಾ? ಮೈಕ್ ಅಂತಕ್ಕಂಥದ್ದು ಇನ್ಸ್ಟ್ರೂಮೆಂಟ್. ಇನ್ಸ್ಟ್ರೂಮೆಂಟ್ ಯಾರ ಕಂಟ್ರೋಲಲ್ಲೂ ಇಲ್ಲ, ಯಾರ ಕೈಯಲ್ಲೂ ಇಲ್ಲ. ಆದರೆ ಮೈಂಡ್ ಅಂತಕ್ಕಂಥದ್ದು ನಮ್ಮ ಕಂಟ್ರೋಲಲ್ಲಿದ್ದರೂ ಕೂಡ ನಾವು ಆ ಕಂಟ್ರೋಲನ್ನು ಇಟ್ಕೊಳ್ಳೋ ಅಂತಹ ಒಂದು ಎಬಿಲಿಟಿ, ಒಂದು ಸಮರ್ಥತೆ, ಒಂದು ಕ್ವಾಲಿಟಿ ಕಳ್ಕೊಂಬಿಟ್ಟಿದೆ. Because ಚಿಕ್ಕ ಚಿಕ್ಕ ಪರಿಸ್ಥಿತಿಗಳಲ್ಲಿ ಡಿಸ್ಟರ್ಬ್ ಆಗ್ತಕ್ಕಂತಹ ಸಂಸ್ಕಾರ ನಮ್ಮಲ್ಲಿ ಬೆಳ್ಕೊಂಡು ಬಂದ್ಬಿಟ್ಟಿದೆ. Why? Because ನಾವು ನಮ್ಮ ಮನಸ್ಸನ್ನು ಜ್ಞಾನ ದರ್ಪಣದಲ್ಲಿ ನೋಡ್ಕೊಳ್ಳೋಂಥ ಪ್ರಯತ್ನ ಇಡೀ ದಿನದಲ್ಲಿ ಮಾಡೋದೇ ಇಲ್ಲ. ಎಂಥ ಬ್ಯುಸಿ ಪೀಪಲ್ ಕೂಡ ಹೊರಗಡೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋದಾಗ ಒಂದು ಕಡೆ ಟ್ರಾಫಿಕ್ ಸಿಗ್ನಲ್ ಬಿದ್ದರೂ ಕೂಡ ಕೆಲವರು ಅವ್ರ ಮುಖ ನೋಡ್ಕೊಂಡ್ಬಿಡ್ತಾರೆ. ಮಿರರ್ ಇರುತ್ತಲ್ಲ ವೆಹಿಕಲಲ್ಲಿ ಮಿರರ್, ಯಾಕಂದರೆ ನಂದು ಎಲ್ಲೂ ಕೂಡ ನನ್ನ ಫೇಸ್ ವ್ಯಾಲ್ಯೂ ಕಡಿಮೆ ಆಗಿಲ್ವಾ ಅಂತ. ಅಲ್ಲಿ ಫೇಸ್ ವ್ಯಾಲ್ಯೂನ ಗಮನಿಸ್ತೀವಿ ಹೊತ್ತು ಒಳಗಡೆ inner value, soul value, mind ವ್ಯಾಲ್ಯೂನ ಗಮನಿಸೋಕ್ಕೆ ಹೋಗಿಲ್ಲ. Because ನಮಗೆ ಹೊರಗಡೆ ಮಿರರ್ ನೋಡ್ಕೊಳ್ಳೋ ಅಂಥ ಅಭ್ಯಾಸ ಇದೆ ಹೊತ್ತು ಒಳಗಡೆ ಮಿರರ್ ನೋಡ್ಕೊಳ್ಳೋ ಅಂಥ ಅಭ್ಯಾಸ ಇಲ್ಲ.
ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ, ಯಾವ ಕ್ವಾಲಿಟಿಯಲ್ಲಿ ಯೋಚನೆ ಮಾಡ್ತಾಯಿದ್ದೀನಿ, ಆ ಫೀಲಿಂಗೇ ನನ್ನ ಮುಖದ ಒಂದು ಸುಂದರತೆಯನ್ನು, ಹೊಳಪನ್ನು ತೋರಿಸುತ್ತೆ. ಅದಕ್ಕೆ ಹೇಳ್ತಾರಲ್ಲ, face is the index of mind ಅಂತ ಹೇಳ್ತಾರೆ. ಫೇಸ್ ವ್ಯಾಲ್ಯೂ ಕೂಡ ಯಾವುದ್ರ ಜೊತೆ ಕನೆಕ್ಟ್ ಆಗಿದೆ ಅಂದರೆ ಸೋಲ್ ವ್ಯಾಲ್ಯೂ ಜೊತೆಗೆ. ಆದರೆ ನಮಗೆ ಫೇಸ್ ವ್ಯಾಲ್ಯೂ ಬಗ್ಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ, ಸೋಲ್ ವ್ಯಾಲ್ಯೂ ಬಗ್ಗೆ ಗೊತ್ತಿಲ್ಲ. ಉದಾಹರಣೆಗೆ ನಿಮಗೊಂದು ಚಿಕ್ಕ ಎಕ್ಸಾಂಪಲ್ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿದಿನ ಎಲ್ಲರೂ ಕೂಡ ಹಲ್ಲುಜ್ತೇವೆ. ಕೆಲವರಂತೂ ತುಂಬ ಹೆಲ್ತ್ ಕಾನ್ಷಿಯಸ್ ಇರೋರು ದಿನದಲ್ಲಿ ಎರಡು ಬಾರಿ ಹಲ್ಲುಜ್ತಾರೆ. ಒಂದು ಬೆಳಗ್ಗೆ ಎದ್ದ ಕ್ಷಣನೇ ಹಲ್ಲುಜ್ತಾರೆ, before taking the breakfast and tea break. ಇನ್ನು ಕೆಲವರು ರಾತ್ರಿ ಮಲಗೋಕೆ ಮೊದಲು ಕೂಡ ಅವರು ಟೂತ್ ಬ್ರಷಿಂದ ಅವರ ಒಂದು ಹಲ್ಲುಗಳನ್ನು ಸ್ವಚ್ಛ ಮಾಡ್ತಾರೆ. ಜೀವನದಲ್ಲಿ ಎಲ್ಲರಿಗೂ ಕೂಡ ಟೂತ್ ಬ್ರಷಿಂದ ಕ್ಲೀನ್ ಮಾಡ್ಕೊಳ್ಳೋದು ಗೊತ್ತಿದೆ, ಆದರೆ ಟ್ರೂತ್ ಬ್ರಷ್ ಏನಿದೆ, truth, knowledge is truth, God is truth, soul is truth, world is truth, values are truth. ಈ ಟ್ರೂತ್ ಬ್ರಷ್ನ ಉಪಯೋಗಿಸೋದು ಗೊತ್ತಿಲ್ಲ. ಈ ಟ್ರೂತ್ ಬ್ರಷ್ನ ಉಪಯೋಗಿಸೋದೇ ಆಧ್ಯಾತ್ಮಿಕ ಜ್ಞಾನ. ಆಧ್ಯಾತ್ಮಿಕತೆ ಅಂತ ಹೇಳಿದ್ರೆ ಅದು ನಮ್ಮ ಜೀವನದ ಡಿಪಾರ್ಟ್ಮೆಂಟಿಂದ ಬೇರೆ ಇರೋದಲ್ಲ. ಅದನ್ನೆಲ್ಲರೂ ಬೇರೆ ಕಂಪಾರ್ಟ್ಮೆಂಟ್ ಮಾಡಿಬಿಟ್ಟಿದ್ದಾರೆ. It is a part and parcel of our life. ಹೇಗೆ ಮೊಬೈಲಲ್ಲಿ ಎಲ್ಲ ಇನ್ಸ್ಟ್ರೂಮೆಂಟ್ ಇದ್ದಾಗ ಚಾರ್ಜರು ಜೊತೆಗೆ ಈಗಂತೂ charger battery, what I mean to say power bank ಅಂತ ಹೇಳ್ತಾರೆ, ಅದನ್ನೂ ಕೂಡ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ. Why because ಅಂದರೆ ಪರಿಸ್ಥಿತಿಗೆ ಅನುಕೂಲವಾಗಿ ಅವ್ರ ಮೊಬೈಲ್ ಡಿಸ್ಚಾರ್ಜ್ ಆದಾಗ ಎಲ್ಲೂ ಕೂಡ ಸೋರ್ಸ್ ಪವರ್ ಇಲ್ಲ ಅಂದರೆ ಏನು ಮಾಡ್ತಾರೆ, ಪವರ್ ಬ್ಯಾಂಕಲ್ಲಿ ಮೊದಲೇ ಪವರ್ ಇರೋ ಕಾರಣ ಆ ಪವರ್ನ ಕನೆಕ್ಟ್ ಮಾಡ್ಕೊಂಡು ಚಾರ್ಜ್ ಮಾಡ್ಕೊತಾರೆ. ಹಾಗೆ ಈ ಸೋಲ್ ಬ್ಯಾಟ್ರಿ ಅಂತಕ್ಕಂಥದ್ದನ್ನು ನಾವು ಚಾರ್ಜ್ ಮಾಡ್ಕೋಬೇಕಾಗಿರೋದು pure values of the soul ಜೊತೆ ಕನೆಕ್ಟ್ ಮಾಡಬೇಕು. ಆ ಸೋರ್ಸ್ ಆಗಿರ್ತಕ್ಕಂತಹ ಭಗವಂತನ ಜೊತೆಯಲ್ಲಿ ರಿಲೇಷನ್ಶಿಪ್ ಬೆಳೆಸಬೇಕು. ಆ ರಿಲೇಷನ್ಶಿಪ್ ಬೆಳೆಸಬೇಕು ಅಂದರೆ ನಮಗೆ ಆ ಒಂದು ಕನೆಕ್ಟಿವಿಟಿ ಕ್ರಿಯೇಟ್ ಆಗಬೇಕು. ಆ ಕನೆಕ್ಟಿವಿಟಿ ಯಾವುದ್ರಿಂದ ಕನೆಕ್ಟ್ ಮಾಡೋದು? ಮನುಷ್ಯರ ಜೊತೆ ಮನುಷ್ಯರು ಮಾತಾಡೋದಕ್ಕೆ ಬೇಕಾದಷ್ಟು ಉಪಕರಣಗಳು, ಇನ್ಸ್ಟ್ರೂಮೆಂಟ್ಸ್ ನಾವು ಯೂಸ್ ಮಾಡ್ತೇವೆ. ಈಗ ಉದಾಹರಣೆಗೆ ಇಮೇಲ್, ಅದು ಒಂದು ಟೈಪ್ ಆಫ್ ಕಮ್ಯುನಿಕೇಷನ್. ಈಗಂತೂ ವಾಟ್ಸ್ಯಾಪ್ ಅದೆಲ್ಲನೂ ಕೂಡ ನಿಮಗೆ ಗೊತ್ತಿರೋ ಹಾಗೆ ಸೈನ್ಸಿನ ಒಂದು ಅನೇಕ ಪ್ರಕಾರದ ಇನ್ವೆನ್ಷನ್ಸ್ ಮೂಲಕ ನಾವು ಉಪಯೋಗಿಸ್ತಾ ಇರ್ತಕ್ಕಂಥ ಟೆಕ್ನಾಲಜಿ. ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಾವು ಅನೇಕ ವಿಧಗಳಲ್ಲಿ ಪರ್ಸನ್ ಟು ಪರ್ಸನ್ ಕಮ್ಯುನಿಕೇಟ್ ಮಾಡ್ತೀವಿ. ಅಲ್ಲಿ ನಾವು ತುಂಬ ಗಮನ ಕೊಟ್ಟು ಎಚ್ಚರ ವಹಿಸಿ ಕಮ್ಯುನಿಕೇಟ್ ಮಾಡ್ತೀವಿ. ಆದರೆ ಒಳಗಡೆ ಇರ್ತಕ್ಕಂತಹ ಮನಸ್ಸಿನ ಕಮ್ಯುನಿಕೇಷನ್ ಹೇಗೆ ಮಾಡಬೇಕು ಅನ್ನೋದನ್ನು ಕಳ್ಕೊಂಬಿಟ್ಟಿದ್ದೀವಿ.